Hi friends, welcome back to my YouTube channel. ಇವತ್ತು ನಾನು nati Koli sambar ಪಕ್ಕ ಹಳ್ಳಿ ಸ್ಟೈಲಲ್ಲಿ nati Koli sambar ಮಾಡಿ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಸಹ ಕ್ಲಿಕ್ ಮಾಡಿ. ನಾನು ಯಾವುದೇ ರೀತಿ ಹೊಸ ವೀಡಿಯೋಸ್ ಬಿಟ್ರೂ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಒಂದೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇವಾಗ ಕೋಳಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಬಿಸಿನೀರು ಇಡ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಅಲ್ಲಿ ಕೋಳಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಅಷ್ಟರೊಳಗೆ ನಾನು ಐಟಮ್ಸ್ ಎಲ್ಲನೂ ರೆಡಿ ಮಾಡ್ಕೊಂಬಿಡ್ತೀನಿ. ಇದಕ್ಕೆ nati Koli chicken ಸಾರಿಗೆ ನೋಡಿ ಈರುಳ್ಳಿ ತೊಗೊಂಡಿದ್ದೀನಿ, ಆಮೇಲೆ ಟೊಮೊಟೊ ತೊಗೊಂಡಿದ್ದೀನಿ 2, ಒಂದು 4 ಹಸಿರು ಮೆಣಸಿನ್ಕಾಯಿ, ಮತ್ತು ಶುಂಠಿ, ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ತೆಂಗಿನಕಾಯಿ, ಮತ್ತು ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ ಬೇಕು. ನೆಕ್ಸ್ಟು ಕಡಲೆ, ಮತ್ತು ಇಲ್ಲಿ ಚಕ್ಕೆ ಮತ್ತು ಮೆಣಸನ್ನ ಹಾಕ್ಕೊಳ್ತೀನಿ. ಮತ್ತು ಇದು ಮನೇಲೇ ಮಾಡ್ಕೊಂಬಂದಿರೋದು ಸಾಂಬಾರು ಪುಡಿ ಇದು. ನೋಡಿ, ಈಗ ಎಲ್ಲನೂ ಈ ಐಟಮ್ಸ್ ಎಲ್ಲನೂ ರೆಡಿ ಮಾಡ್ಕೊಂಡು ನೆಕ್ಸ್ಟ್ ಆಮೇಲೆ ಇದೆಲ್ಲನೂ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ತೀನಿ. ಫ್ರೆಂಡ್ಸ್ ನೋಡಿ, ಇವಾಗ ನೀರು ಕಾದಿದೆ ಕೋಳಿ ಕ್ಲೀನ್ ಮಾಡ್ಕೊಳ್ಳೋದಿಕ್ಕೆ. ಈ ಕೋಳಿನ ಬಿಸಿನೀರಿಗೆ ಎತ್ತೀನಿ.
ನೋಡಿ, ಇವಾಗ ಪುಕ್ಕ ಎಲ್ಲನೂ ಇದನ್ನ ಕಿತ್ತಿದ್ದೀನಿ. ಇದನ್ನ ಇವಾಗ ಬೆಂಕಿಲಿ ಸುಡ್ತೀನಿ ಇದನ್ನ ಕೋಳಿನ. ನೋಡಿ, ಇವಾಗ ಬೆಂಕಿಲಿ ಇದನ್ನ ಸೂಡಾಡ್ತೀನಿ. ಇದು ಒಂದೊಂದು ಪುಕ್ಕಗಳಿರ್ತಾವಲ್ಲ, ಇದೆಲ್ಲ ನೀಟಾಗುತ್ತೆ. ಫ್ರೆಂಡ್ಸ್ ನೋಡಿ, ಇದೆಲ್ಲ ಕ್ಲೀನ್ ಆಗಿದೆ. ಈಗ ಪುಕ್ಕಗಳೆಲ್ಲ ಚೆನ್ನಾಗಿ ಬೆಂಕಿಲಿ ಸುಟ್ಟಿದ್ದೀನಿ. ಇವಾಗ ಇದನ್ನ ಕಟ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇವಾಗ ಇದನ್ನ ಅರಿಶಿನ ಪುಡಿ ಹಾಕೊಂಡು ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತೀನಿ. ನಾಟಿ ಕೋಳಿ ಅಲ್ವಾ, ಸ್ವಲ್ಪ ಸ್ಮೆಲ್ ಇರುತ್ತೆ ಊರ್ ಕೋಳಿ, ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡು ಕ್ಲೀನ್ ಮಾಡ್ಕೊತೀನಿ.
ನೋಡಿ, ಇವಾಗ ಕಟ್ ಮಾಡಾಗಿದೆ, ಇಷ್ಟು ಸಿಕ್ಕಿದೆ ಒಂದು ಇದರಲ್ಲಿ. ಇದು ಇವಾಗ ಇದು ರೆಡಿಯಾಗಿದೆ. ಇದಕ್ಕೆ ಮಸಾಲೆನ ಎಲ್ಲನೂ ಹುರ್ಕೊಂಡು ರೆಡಿ ಮಾಡ್ಕೊಳ್ತೀನಿ ಬನ್ನಿ. ಇವಾಗ ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ತೀನಿ. ಫ್ರೆಂಡ್ಸ್ ನೋಡಿ, ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕೊಂಡು ಹುರ್ಕೊಳ್ತಾ ಇದ್ದೀನಿ ನಾನು. ಇದು ನನ್ನ ಕಲರ್ಗೋಸ್ಕರ ಹಾಕ್ತಾ ಇದ್ದೀನಿ. ಇದ್ರೊಳಗೇನೆ ಒಂದು 10 ಮೆಣಸು ಹಾಕ್ತಾ ಇದ್ದೀನಿ, ಕರಿ ಮೆಣಸ. ಮತ್ತು ಒಂದು ಪೀಸ್ ಚಕ್ಕೆನೂ ಹಾಕೊಳ್ತಿದ್ದೀನಿ. ಇದಾಗಿದೆ, ಇವಾಗ ಇದು ತಗೊಳ್ತಾ ಇದ್ದೀನಿ. ಇದಕ್ಕೇನೆ ಈಗ ಒಂದು 4 ಹಸಿರು ಮೆಣಸಿನ್ಕಾಯಿ ಹಾಕೊಳ್ತೀನಿ. ಇವಾಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕೊಂಡು ಹುರ್ಕೊಳ್ತೀನಿ. ಎಲ್ಲ ಹುರ್ಕೊಂಡಿದ್ದೀನಿ ನೀಟಾಗಿ. ಇವಾಗ ಎಲ್ಲನೂ ಚೆನ್ನಾಗಿ ತಗೊಂಡಿದ್ದ ಟೇಸ್ಟ್ ಮಾಡ್ಕೊಳ್ತೀನಿ. ಇವಾಗ ನಾನು ಟೊಮೊಟೊ, ಶುಂಠಿ ಮತ್ತು ಕಾಯಿ, ತೆಂಗಿನಕಾಯಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಹುರ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ಈ ಚಿಕನ್ ತೊಳ್ಕೊಂಡಿದ್ದೀನಿ ನಾನು. ಮತ್ತೆ ಇನ್ನೊಂದ್ಸಲಿ ನೀರು ಹಾಕೊಂಡು ಅದನ್ನ ಹೆಜ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಒಂದು ಪಾತ್ರೆ ಇಟ್ಕೊಳ್ತಾ ಇದ್ದೀನಿ. ಇವಾಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಅಡುಗೆ ಎಣ್ಣೆಯ.
ಎಣ್ಣೆ ಕಾದಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಪೇಸ್ಟ್ ರುಬ್ಕೊಂಡಿರೋದು ಹಾಕೊಳ್ತಿದ್ದೀನಿ. ಇದಕ್ಕೇನೆ ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ತೀನಿ, ಮತ್ತೆ ಸ್ವಲ್ಪ ಉಪ್ಪು ಹಾಕೊಳ್ತಿದ್ದೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದಾಗಿದೆ, ಎಣ್ಣೆಲಿ ಫ್ರೈ ಆಗಿದೆ. ಇವಾಗ ಚಿಕನ್ ಹಾಕೊಳ್ತಿದ್ದೀನಿ. ನೋಡಿ, ಇವಾಗ ಒಂದು 5 ನಿಮಿಷನ ನೀರೆಲ್ಲ ಸೀಕೋಬೇಕು. ಇದನ್ನ ಮುಚ್ತೀನಿ ಸ್ವಲ್ಪ. ನೋಡಿ, ಇವಾಗ ಇದು ಸ್ವಲ್ಪ ಚೆನ್ನಾಗಿ ಹುರಿದಿದೆ. ಇವಾಗ ಇದಕ್ಕೆ ಮನೇಲೇ ಮಾಡಿರೋ ಸಾಂಬಾರ್ ಪುಡಿ ನಾನು ಇದು ಹಾಕೊಳ್ತಾ ಇದ್ದೀನಿ. ಸಾಕಲ್ವಾ ಸಾಂಬಾರ್ ಪುಡಿ? ಫ್ರೆಂಡ್ಸ್, ಈಗ ರುಬ್ಬಿರೋ ಮಸಾಲೆನ ಹಾಕೊಳ್ತೀನಿ. ಇದು ಮನೇಲೇ ನಾನು ಕುಟ್ಟಿ ಪುಡಿ ಮಾಡ್ಕೊಂಡಿರೋ ಇದು ಚಿಕನ್ ಮಸಾಲ ಪುಡಿ. ಇವಾಗ ಸ್ವಲ್ಪ ನೀರು ಹಾಕೊಂಡು ಸ್ವಲ್ಪ ಸ್ವಲ್ಪ ಹೊತ್ತು ಹಂಗೆ ಮುಚ್ಚಿಟ್ಬಿಡ್ತೀನಿ. ನೋಡಿ, ಇವಾಗ ಚೆನ್ನಾಗಿ ಇದು ಮಸಾಲೆ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಇವಾಗ ನೀರು ಎಷ್ಟು ಬೇಕಷ್ಟು ನೀರು ಹಾಕೊಳ್ತೀನಿ.
ಇವಾಗ ಸಾಕು ನನಗೆ ನೀರೀಗ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತೀನಿ. ಫಸ್ಟೇ ಸ್ವಲ್ಪ ಹಾಕಿದ್ದೀನಿ, ಈಗ ಒಂದು ಸ್ವಲ್ಪ ಹಾಕ್ತೀನಿ. ಈಗ ಉಪ್ಪು ಹಾಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ, ಆಲ್ಮೋಸ್ಟ್ ಆಗಿದೆ ಸಾಂಬಾರು. ಇದು ಘಮ ಮಾತ್ರ ಇಲ್ಲೆಲ್ಲ ಫುಲ್ಲು ಹೊಲದೊಳಗೆಲ್ಲ ಫುಲ್ಲು ಚೆನ್ನಾಗಿ ಬರ್ತಿದೆ ನೋಡಿ. ಸೇಮ್ ಮರಿ ಮಟನ್, nati Koli sambar ಇದು ಮರಿ ಮಟನ್ ಥರ ಬಂದಿದೆ ಇದು. ನೋಡಿ ಎಷ್ಟು ಕಲರಾಗಿ ಬಂದಿದೆ ಅಂತ. ಈಗ ನಾನು ಮಾಡಿರೋ ಥರ ನೀವು ಅದೇ ರೀತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಕಲರ್ ಮಾತ್ರ ತುಂಬಾ ಮಸ್ತಾಗಿ ಬಂದಿದೆ. ಈಗ ಟೇಸ್ಟ್ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು ನಾನು ತೋರಿಸ್ತೀನಿ ಸ್ವಲ್ಪ ನಿಮಗೆ. ನೋಡಿ, ಸೇಮ್ ಮರಿ ಮಟನ್ ಥರ ಕಲರ್ ಮಾತ್ರ ತುಂಬಾ ಸಖತ್ತಾಗಿ ಬಂದಿದೆ. ವಿಡಿಯೋದಲ್ಲಿ ಹೆಂಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಇಲ್ಲಿ ಮಾತ್ರ ಕಲರ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ ಪೀಸು ಎಷ್ಟು ಚೆನ್ನಾಗಿ ಬಂದಿದೆ.
ಮಟನ್ ಸಾರು ಥರನೇ ಟೇಸ್ಟ್ ಬಂದಿದೆ, ತುಂಬಾ ಚೆನ್ನಾಗಿದೆ. ನೀವು ಇದೇ ರೀತಿ ಟ್ರೈ ಮಾಡಿ. ಇದು ನೀವು ಇದೇ ರೀತಿ ಸಿಂಪಲಾಗಿ ಮನೇಲಿ ಟ್ರೈ ಮಾಡಿ. ನಾಟಿ ಕೋಳಿ ಇದೇನೆ ತುಂಬ ಚೆನ್ನಾಗಿ ಬಂದಿದೆ. ಪ್ಲೀಸ್ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ವೀಡಿಯೋಸ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹೊಸ್ದಾಗಿ ವೀಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you friends.